ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಚಿನ್ನ ಒಂದು ದಿನ ಇಳಿದ್ರೆ ಇನ್ನೊಂದು ದಿನ ಏರುತ್ತೆ ಅಂತ ಹೇಳಿದ್ದೆ ನಾನು. ಇವತ್ತು ನೋಡಿದ್ರೆ ಚಿನ್ನ ಏರಿದೆ eleven thousand four hundred and ten. So ಎರಡು ದಿನ ಆದಮೇಲೆ ತಿರ್ಗಾ ಒಂದು ಹತ್ತು ರೂಪಾಯಿ ಇಳೀತು ಅಂದರೆ, ಎಪ್ಪತ್ತು ರೂಪಾಯಿ ಇಳೀತು ಅಂತಂದರೆ ಮತ್ತೆ ಒಂದು ಎಪ್ಪತ್ತು ರೂಪಾಯಿ ಏರುತ್ತೆ. ಸೊ ಏರಿ ಇಳಿದು ಏರಿ ಇಳಿದು ಇದೇ ಲೆವೆಲಲ್ಲೇ ಇರುತ್ತೆ. ಆಗಿ ಸಸೆಸಿವ್ ಆಗಿ ಚಿನ್ನ ಬ್ರೇಕ್ಔಟ್ ಆಗೋದಕ್ಕೆ ಡಿಸೆಂಬರಲ್ಲಿ ಜಗನ್ಮೋಹನ್ ಏನು ಮಾಡ್ತಾನೆ ಅನ್ನೋದನ್ನ ನೋಡಿದ್ರೇನೆ ಗೊತ್ತಾಗುತ್ತೆ. ಇವತ್ತು ಹಲವು ವಿಷಯಗಳ ಬಗ್ಗೆ ನಿಮ್ಮ ಹತ್ರ ಮಾತಾಡಬೇಕು. ಅದರಲ್ಲಿ ಮೊದಲನೇ ವಿಷಯ, ನಾನು ಇಷ್ಟು ದಿನ ನಿಮ್ಮ ಹತ್ರ ಕಿಚ್ಕೊಂಡು ಕಿಚ್ಕೊಂಡು ಹೇಳಿದ್ದು ಅದನ್ನ ಇವತ್ತು ಸೆಬಿ ಹೇಳಿದ್ದಾನೆ. ಹಲವಾರು ಡಿಜಿಟಲ್ ಗೋಲ್ಡ್ ಇದ್ದಾರೆ, ಗೋಲ್ಡ್ ಬೀಸ್ನ ಬಿಟ್ಟರೆ ಬೇರೆ ಯಾವುದಕ್ಕೂ ನಾವು ಗ್ಯಾರಂಟಿ ಅಲ್ಲ, ನಾವು ಜವಾಬ್ದಾರಿ ಅಲ್ಲ. ಯಾವುದೆಲ್ಲ ಎಕ್ಸ್ಚೇಂಜ್ ಮುಖಾಂತರ ತಗೋತೀರೋ ಅದಕ್ಕೆ ಮಾತ್ರ ನಾವು ಜವಾಬ್ದಾರಿ. ಹಾಕ್ದಂಥ ಗೋಲ್ಡ್, ಈ Tata gold, S B I gold ಇದೆಲ್ಲ ಎಕ್ಸ್ಚೇಂಜಲ್ಲಿ ತಗೊಂಡಿದ್ರೆ ನಾವು ಜವಾಬ್ದಾರಿ. ಅದನ್ನ ಬಿಟ್ಟು ನೀನು ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ಎಲ್ಲಾದ್ರೂ ತಗೊಂಡಿದ್ರೆ ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ ಅಂತ ಹೇಳಿದ್ದಾನೆ. ಹಲವು ಜನ ನನ್ನ ಹತ್ರ ಕೇಳಿದಾಗ ನಾನು ಇದು ಗೋಲ್ಡ್ ಬೀಸ್ ತಗೊಳ್ಳಿ, ಇಲ್ಲ ಅಂತಂದ್ರೆ ಫಿಸಿಕಲ್ ಗೋಲ್ಡ್ ತಗೊಳ್ಳಿ ಅಂತಾನೆ ಹೇಳಿದ್ದೀನಿ. ಮ್ಯಾಕ್ಸಿಮಮ್ ಫಿಸಿಕಲ್ ಗೋಲ್ಡ್ ತಗೊಳ್ಳೋದೇ ನಿಮಗೆ ಬೆಟರ್ ಅಂತ ಹೇಳಿದ್ದೀನಿ. ಯಾಕೆ ಅಂತಂದ್ರೆ ಫಿಸಿಕಲ್ ಗೋಲ್ಡು ಪಕ್ಕಾ ಸೇಫು. ಒಡವೆ ಅಂಗಡಿಯಲ್ಲಿ ಚೀಟಿ ಹಾಕೋದ್ರಲ್ಲೂ ಆಟ ಸೇರಿ ಬೇರೆ ಕಡೆ ಎಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದೀನಿ. ರಮೇಶ್ ಸರ್ನ ನನಗೆ ಪರ್ಸ್ನಲ್ ಆಗಿ ಗೊತ್ತು ಅಂತಾನು ಹೇಳಿದ್ದೀನಿ, ಅದು ಸತ್ಯ. ಆದರೆ ಅದನ್ನೇ ಬಿಟ್ಟರೆ ಬೇರೆ ಏನೂ ನನಗೆ ಗೊತ್ತಿಲ್ಲ ಅಂತ ನಾನು ಹೇಳಿದ್ದೀನಿ. ನನಗೆ ಗೊತ್ತಿಲ್ಲ ಅನ್ನೋದ್ರಿಂದ ಅದು ಸೇಫ್ ಅಲ್ಲ ಅನ್ನೋದನ್ನು ನಾನು ನಿಮಗೆ ಹೇಳಿದ್ದೀನಿ. ಗೋಲ್ಡ್ನ ಮ್ಯಾಕ್ಸಿಮಮ್ ಜ್ಯುವೆಲ್ಸ್ ಆಗಿ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಕಾಯಿನ್ಸ್ ಆಗಿ ಇಟ್ಕೊಳ್ಳಿ. ಇದನ್ನು ಬಿಟ್ಟು ಡಿಜಿಟಲ್ ಗೋಲ್ಡ್ಗೆ ನಾನು ಜವಾಬ್ದಾರಿ ಅಲ್ಲ ಅಂತಾನೂ ಹೇಳಿದ್ದೆ. ಈ ಗೂಗಲ್ ಗೋಲ್ಡ್ ಇದೆ, ಫೋನ್ಪೇ ಗೋಲ್ಡ್ ಇದೆ, ಆ ಗೋಲ್ಡ್ ಇದೆ, ಈ ಗೋಲ್ಡ್ ಇದೆ ಅಂತೆಲ್ಲ ಹೇಳಿದ್ರಿ. ಆಗ ತಿರ್ಗಾ ತಿರ್ಗಾ ನಾನು ಹೇಳಿದ್ದು ಇದನ್ನೇ, ಇದು ಗೋಲ್ಡ್ ಬೀಸ್ ಆರ್ ಗೋಲ್ಡ್. ಈ ಗೋಲ್ಡ್ ಬೀಸ್ ಇಲ್ಲ ಅಂದರೆ, ಗೋಲ್ಡ್ ಬೀಸ್ ಇದ್ರೂ ಒಂದು ಲೆವೆಲ್ ಆದಮೇಲೆ ಗೋಲ್ಡ್ ಬೀಸ್ನ ಕೂಡ ಗೋಲ್ಡ್ ಆಗಿ ಬದಲಾಯಿಸಿದ್ರಿ. ಯಾಕೆಂದರೆ ಊರು ಬಿಟ್ಟು ಓಡೋಗುವಾಗ ಚಿನ್ನ ಸಹಾಯ ಮಾಡೋ ರೀತಿ ಯಾವುದು ಮಾಡಲ್ಲ ಅಂತ ಹೇಳಿದ್ದೆ. ಅದರಿಂದ ಅದನ್ನು ಯಾಕೆ ಇವತ್ತು ಇಷ್ಟೊಂದು ವಿಸ್ತಾರವಾಗಿ ಗೋಲ್ಡ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಸೆಬಿ ಕೂಡ ಅದನ್ನೇ ಹೇಳಿದ್ದಾನೆ. ಯಾವನೆಲ್ಲ ಡಿಜಿಟಲ್ ಗೋಲ್ಡ್ ಬಿಸ್ನೆಸ್ ಮಾಡ್ತಾ ಇದ್ನೋ ಅವನ ತಲೆ ಮೇಲೆ ಚಪ್ಪಲಿ ಕಲ್ಲು ಎಳೆದ ಹಾಗೆ ಅಲ್ಲಿ ಹೋಗಿ ದುಡ್ಡು ಹಾಕ್ಬಿಟ್ಟು ನಮ್ಮ ಹತ್ರ ಬಂದು ಕೇಳಬೇಡಿ ಅಂತ ಹೇಳಿದ್ದಾನೆ. ಇದನ್ನೇ ನಾನು ಹೇಳ್ಬಿಟ್ಟೆ, ನೀದರ್ ಆರ್ ಬಿ ಐ ಇಲ್ಲಾಂದರೆ I R D A ಇಲ್ಲಾಂದರೆ ಸೆಬಿ, ಈ ಮೂರಲ್ಲೂ ಯಾವುದಾದ್ರೂ ರಿಲೇಟ್ ಇಲ್ಲ ಅಂತಂದರೆ ಒಂದು ಫೈನಾನ್ಸ್ ಪ್ರಾಡಕ್ಟ್ನ ತಗೋಬೇಡಿ ಅಂತ ಒಂದು ಸಲ ಅಲ್ಲ, ನೂರು ಸಲ ನಿಮ್ಮ ಹತ್ರ ಸ್ಪಷ್ಟವಾಗಿ ಹೇಳಿದ್ದೀನಿ. ನನ್ನನ್ನೇ ಇಟ್ಟು ಆಟ ಆಡಿಸ್ತಾರೆ, ನಾನು ದುಡ್ಡು ಕೇಳಿಲ್ಲ.
ನಾನು ಯಾರಿಗೂ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ. ಅದರಿಂದ ದುಡ್ಡು ಕೇಳಿದರೆ ಕೊಡಬೇಡಿ. ನಾನು ಪರ್ಸ್ನಲ್ ಆಗಿ ಮಾಡೋದಿಲ್ಲ ಅಂತ ಕೂಡ ನಿಮಗೆ ಹೇಳಿದ್ದೀನಿ. ಯಾಕೆಂತಂದರೆ ಏನೋ ಕೋರ್ಸ್ ನಡೆಸ್ತೀನಿ, ಅದು ನಡೆಸ್ತೀನಿ, ಇದು ನಡೆಸ್ತೀನಿ ಅಂತ ತೊಗೊಂಡು ಬಿಡ್ತಾರೆ. ಅದಾದಮೇಲೆ ಈ ಥರ ಡಿಜಿಟಲು, ಫಿಸಿಕಲು, ಗೋಲ್ಡು ಅಂತೆಲ್ಲ ಹೇಳ್ತಾರೆ. ಇದೆಲ್ಲ ನಿಮ್ಮ ರಿಸ್ಕು. ಪ್ರಾಕ್ಟಿಕಲ್ ಆಗಿ ಇರುವಂಥ ಚಿನ್ನ ಮುಂದಿನ ಒಂದು ವರ್ಷದಲ್ಲಿ ಏರುತ್ತೆ ಅನ್ನೋದು ಎಲ್ಲರಿಗೂ ಸಹಜವಾಗಿ ಗೊತ್ತಿರುವಂಥದ್ದು. ಹಾಗೆ ಒಂದು ಯುನಾನಿಮಿಟಿ ಇದೆ, ನನಗೂ ಕೂಡ ಆ ಯುನಾನಿಮಿಟಿ ಇದೆ. ಯಾಕೆ ಅಂತಂದರೆ ಟ್ರಂಪ್ ಭಾಗವತರವರ ಕೈ ಚಳಕದಿಂದ ಅದು ಏರುತ್ತೆ ಅನ್ನೋದನ್ನ ಬಿಟ್ಟರೆ ಬೇರೆ ಯಾವ ಕಾರಣನೂ ಇಲ್ಲ. ಅದರಿಂದ ಎಲ್ಲಾದರೂ ತಗೊಂಡ್ಬಿಟ್ಟು ಅಯ್ಯಯ್ಯೋ ಅಂತ ಚಿಂತೆ ಮಾಡಬೇಡಿ. ಅದಾದಮೇಲೆ ಈಗ ನನ್ನ ಲಾಜಿಕ್ನ ಫಾಲೋ ಮಾಡ್ತೀರಾ ಅಂದರೆ ಬೆಳ್ಳಿ ಕಡೆ ಹೋಗಲೇಬೇಡಿ. ಅದೇ ಸಮಯದಲ್ಲಿ ನನ್ನ ಬಾಯಲ್ಲಿ ಏನು ಬರುತ್ತೆ ಅಂತ ಕೇಳಿ ನೋಡಿ. ನಾನು ತಗೊಳ್ಳೋದಕ್ಕೆ ಹೇಳ್ದೆ ಅಂತೆಲ್ಲ ಹೇಳ್ಬೇಡಿ. ಇದು ಗೋಲ್ಡ್ ಆ್ಯಂಡ್ ಸಿಲ್ವರ್ ಬಗ್ಗೆ, ಸೆಬಿಯ ವಾರ್ನಿಂಗ್ ಬಗ್ಗೆ ನನ್ನ ಟೇಕ್. I P O ಬಗ್ಗೆ ನಿಮ್ಗೆಲ್ರಿಗೂ ಹೇಳಿದ್ದೆ, ಆದರೆ ನೀವು ಕೇಳಲಿಲ್ಲ. ಆಡ್ತೀವಿ ಪಗಡೆನ ಅಂತ ಹಾಡಿದ್ರಿ. ಪಗಡೆ ಆಟ ಆಡೋದಕ್ಕೆ ದುಡ್ಡನ್ನು ಸಾಲವಾಗಿ ಕೊಡು ಅಂತ ಹೇಳ್ದ ಮಲ್ಹೋತ್ರ. ಅವರು ಸಾಲ ತಗೊಂಡು ಪಗಡೆ ಆಡಿದ್ರು. ಇವತ್ತು ಲೆನ್ಸ್ ಕಾರ್ಟು ಟುಸ್. ಇದರಲ್ಲಿ ಸ್ವಲ್ಪ ದಿನದಿಂದಾನೇ ಎಲ್ಲ ಸ್ಟಾಕು ಟುಸ್ಸು, ಲೆನ್ಸ್ ಕಾರ್ಟು ದೊಡ್ಡದಾಗಿ ಟುಸ್ಸು. ಸೊ ನೀವು ಹತ್ತು ರೂಪಾಯಿ ಸಾಲ ಮಾಡಿ ಹಾಕಿದ್ರಿ ಅಂದರೆ ಮಿನಿಮಮ್ ಆರು ರೂಪಾಯಿ ಏಳು ರೂಪಾಯಿ ಲಾಸ್ ಆಗಿರುತ್ತೆ. ವಿಸ್ಟಿಂಗೆ ಮೂರು ಪರ್ಸೆಂಟ್ ಡೌನು. ನೀವು ಕಾಸು ಕೊಟ್ಟಿಲ್ಲ ಅಂತಂದರೆ ಬ್ಯಾಂಕು ಎಲ್ಲದನ್ನು ಮಾರಿರ್ತಾನೆ. ಈಗ ಕಷ್ಟಪಟ್ಟು ಲೆನ್ಸ್ ಕಾರ್ಟ್ನ ಪಂಪ್ ಹೊಡೆದು ಏರ್ಸಿದ್ದಾರೆ. ಓಡಬೇಕು ಅಂತ ಅನ್ಕೊಂಡವರು ತಪ್ಪಿಸ್ಕೊಂಡು ಓಡೋಗ್ಬಿಡಿ. ಈ ಅನೀಶ್ ಕುಮಾರ ಹೇಳ್ದ, ಅವ್ನು ಹೇಳ್ದ, ಇವ್ನು ಹೇಳ್ದ ಅಂತ ವ್ಯಾಲ್ಯೂಯೇಷನ್ ಜಾಸ್ತಿ ಆಗ್ಬಿಡುತ್ತೆ ಅಂತ ಅನ್ಕೋಬೇಡಿ. ವ್ಯಾಲ್ಯೂಯೇಷನ್ ಎಲ್ಲ ಜಾಸ್ತಿ ಆಗಲ್ಲ. ಅದರಿಂದನೇ ಏ ಕನ್ನಡಿ ಅಂತೆಲ್ಲ ನಿಮಗೆ ಹೇಳಿ ಸಿನಿಮಾ ತೋರಿಸಿದ್ದಾನೆ. ಸೊ ದಯವಿಟ್ಟು ಈ ಥರ ಇಶ್ಯೂಸಲ್ಲಿ ಹಾಕಿ ಸಿಕ್ಕಾಕೋಬೇಡಿ. ಇದು ಲೆನ್ಸ್ ಕಾರ್ಟ್ ಕತೆ. ಟ್ರೆಂಟ್ ಪ್ರಾಫಿಟ್ಟು ಹನ್ನೊಂದು ಪರ್ಸೆಂಟ್ ಏರಿದ್ರಿಂದ ಪಕ್ಕದಲ್ಲಿ ಜನರು ಒಂದು ಎರಡು ದಿನದಲ್ಲಿ ಅದನ್ನು ಐದಾರು ಪರ್ಸೆಂಟ್ ಹೊಡೆದಿದ್ದಾರೆ. ನನಗೆ ಇಲ್ಲಿ ಫಸ್ಟ್ ಫಸ್ಟ್ ಕೇಳೋವಲ್ಲಿ ನಾನು ಹೇಳಿದೆ, ಈ hundred and ten times valuation ಎಲ್ಲ ಇದೆಲ್ಲ ಸೆಟ್ ಆಗಲ್ಲಪ್ಪ. ಈಗ ಕೂಡ ಫಿಫ್ಟಿ ಸಿಕ್ಸ್ಟಿ ಟೈಮ್ಸ್ ವ್ಯಾಲ್ಯೂಯೇಷನ್ನೇ ಇದೆ. ದೇವರೇ ಬಂದರೂ ಕೂಡ ನಮಗೆ ಈ ವ್ಯಾಲ್ಯೂಯೇಷನ್ನ ಕೊಡೋದಕ್ಕಾಗಲ್ಲ. ಅದರಿಂದ ಇದನ್ನು ಮಾಡಬೇಡಿ ಅಂತ ಹೇಳಿದ್ದೆ. ಆಡಿರೋದಿಲ್ಲ ನೀವು ಅಂತಾನು ನಾನು ನಂಬ್ತೀನಿ. ಅದರಿಂದ ತಪ್ಪಿಸ್ಕೊಂಡ್ವಿ. ಅದಾದ್ಮೇಲೆ ಝೈಡರ್ ಲೈಫ್ ಸೈನ್ಸಸ್ ಏನು ಮಾಡಿದಾನೆ ಅಂದರೆ, ತುಂಬ ದಿನದಿಂದ ಈ ಹೋಲಿ ಫೆರಾಪ್ ಇಟ್ಕೊಂಡು ಸಿನಿಮಾ ತೋರಿಸ್ತಾ ಇದ್ದ. ಕೊನೆಯಲ್ಲಿ U S F D A ಓನಿಪರಾಪ್ಗೆ ಅಪ್ರೂವಲ್ನ ಕೊಟ್ಟಿದ್ದಾರೆ. ಅದಾದಮೇಲೆ ಟಿ ವಿ ಎಸ್ ಅಲ್ಲಿ ಸುದರ್ಶನ್ ವೇಣು, ನಾವು ದೊಡ್ಡದಾಗಿ ಮೋಟಾರ್ ಸೈಕಲ್ ಎಲ್ಲ ತಯಾರು ಮಾಡ್ತಿದ್ದೀವಿ ಸರ್, ನಾವು ಯುರೋಪ್ ಜೊತೆ ಇದು ಇಳಿತೀವಿ ಅಂತ ಹೇಳಿದ್ದಾರೆ. ಬಜಾಜ್ ಆಟೋ ಎಕ್ಸ್ಪೋರ್ಟ್ ಇಂದ ದೊಡ್ಡದಾಗಿ ಮಾಡ್ತಾ ಇರೋದ್ರಿಂದ ಸೌತ್ ಈಸ್ಟ್ ಏಷ್ಯನ್ ಆಫ್ರಿಕಾ ಬೇರೆ ಮಾರ್ಕೆಟ್ಗೆ ಹೋಗ್ಬೋದು ಅಂತ ಸುದರ್ಶನ್ ವೇಣು ಅನ್ಕೋತಾ ಇದ್ದಾರೆ. ಅದರಿಂದ.
ನೀವು ಈಗ ಈ ಸ್ಟಾಕ್ನ ಕನ್ಸಿಡರ್ ಮಾಡೋದಕ್ಕೆ ಆಗಲ್ಲ, ಎಕ್ಸ್ಟ್ರೀಮ್ಲಿ ಕಾಸ್ಟ್ಲಿ. ಅದಾದಮೇಲೆ ಇದು ರತನ್ ಟಾಟಾ ಸಹ ಟೈಮಲ್ಲೇ ಕ್ಲಿಯರ್ ಆಗೋಯ್ತು ಅಂತ ಹೇಳಿದ್ದೆ, ಈಗ ಅದು ರಿಯಾಲಿಟಿ ಆಗಿದೆ. ಇಟಾಲಿ ಕಂಡೀಷನ್ ಅಂಡ್ ಕಂಡೀಷನ್ದಲ್ಲಿ ಇವಾಕೋನ ನೀವು ಲೂ ಬಿಡ್ಬೋದು, ತಿಂದಾಕ್ಬೋದು ಅಂತ ಟಾಟಾ ಮೋಟಾರ್ಸ್ಗೆ ಹೇಳಿದ್ದಾರೆ. ಸೊ ಟಾಟಾ ಮೋಟಾರ್ಸು ಇವಾಕೋನ ನುಂಗಾಕ್ಬಿಟ್ರು. ಅದರಿಂದ ಮುಂದಿನ ಇಂಟರ್ನ್ಯಾಷನಲ್ ಬ್ರ್ಯಾಂಡು ರೆಡಿ ಆಗ್ತಾ ಇದೆ. ಹ್ಯುಂಡೈ ಏನು ಹೇಳ್ತಾರೆ ಅಂದರೆ, ನಾವು ತರುಣ್ ಗಗರ್ನ ಇಟ್ಟು ಇಂಡಿಯಾದಲ್ಲೇ ಫೌಂಡೇಶನ್ನ ಕ್ರಿಯೇಟ್ ಮಾಡಿ ನಾವು ಇಂಡಿಯನ್ ಕಾರ್ ಕಂಪನಿಯಾಗಿ ಬದಲಾಗೋದಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಅಕ್ಟೋಬರ್ ರಿಟೇಲ್ ಸೇಲ್ಸು ಇತಿಹಾಸದಲ್ಲೇ ಇಲ್ಲದಂಷ್ಟು ಹೈಯಾಗಿ ಬಿದ್ದು ಇರುತ್ತೆ. ಯಾಕಂದರೆ ಸೆಪ್ಟೆಂಬರಲ್ಲೇ ಮೂರು ವಾರ ಸೇಲ್ ಇಲ್ಲ. ಅಕ್ಟೋಬರ್ ಮೂವತ್ತನೇ ತಾರೀಕಿನವರೆಗೂ ಡೆಫಿನೆಟ್ ಆಗಿ ರೆಕಾರ್ಡ್ ಸೇಲ್ಸು ಇದ್ದೇ ಇರುತ್ತೆ. ಅದರಿಂದ ಇದರಲ್ಲಿ ಸಂತೋಷ ಪಡೋದಕ್ಕೆ ಏನೂ ಇಲ್ಲ. ಜೊತೆಗಾಗಿ ಈಗ ಟಾಟಾ ಮೋಟಾರ್ಸ್ಗೂ ಟೊಯೋಟಾಗೂ ದೊಡ್ಡ ಗೇನ್ಸು ಈ ಒಂದು ತಿಂಗಳಲ್ಲಿ. ಕರ್ನಾಟಕ ಬ್ಯಾಂಕು ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಐದು ಪರ್ಸೆಂಟ್ ಗ್ಯಾಪು, ಪ್ರಾಫಿಟ್ಸ್ ಕಡಿಮೆ ಆಗಿದೆ. First half year second half year compare ಮಾಡುವಾಗಲೂ ಈ ವರ್ಷ ಪ್ರಾಫಿಟ್ಟು ಕಡಿಮೆ ಆಗಿದೆ. ತುಂಬ ಡಿಫೆನ್ಸಿವ್ ಆಗಿ ಇದ್ದಾರೆ. ರ್ಯಾಮ್ ಅಂತ ಅನ್ನೋದೇ ಇಲ್ಲಿ ಕಾನ್ಸೆಪ್ಟ್ ಅಂತ ಹೇಳ್ತಾ ಇದ್ದಾರೆ ಹೊಸ ಎಮ್ ಡಿ. ಅಂದರೆ retail, M S M E, agricultural ಮಾತ್ರ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರಿಂದ N P A, net N P A ಅಂತಾಗಿ ಕಂಟ್ರೋಲಲ್ಲಿ ಬಂದಿದೆ. ಅದರಿಂದ ಇದನ್ನು ಹೊಡೆದ್ರು ಅಂತಂದರೆ ನಾವು ಸ್ವಲ್ಪ ಸ್ವಲ್ಪನೇ ಆರಿಸ್ಕೊಂಡು ಹೋಗ್ಬೋದು ಅಂತ ಅನ್ನೋದು ನನ್ನ ಐಡಿಯಾ. ರಾಜೀವ್ ಆನಂದ್ ಏನು ಮಾಡಿದ್ದಾರೆ ಅಂದರೆ, ಅವರು ಇಂಡಸ್ಇಂಡ್ ಬ್ಯಾಂಕ್ಸ್ನ ಹೇಗೆ ಶೇಕ್ ಮಾಡ್ತೀವಿ ಅಂತ ಡೀಟೇಲ್ಡ್ ಆಗಿ ಪ್ಲಾನ್ ಕೊಟ್ಟಿದ್ದಾರೆ. ಇನ್ನು ಸ್ವಲ್ಪ ದಿನದಲ್ಲಿ ಸಾವಿರದ ಐನೂರನ್ನ ದಾಟತ್ತೆ, ಆಗ ಎಕ್ಸಿಟ್ ಕನ್ಸಿಡರ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ಟೀಲ್ ಕಂಪನಿ ಬಗ್ಗೆ ತುಂಬ ಜನ ಕೇಳ್ತೀರಾ, ಯಾಕಪ್ಪ ಕೇಳ್ತಿದ್ದೀರಾ ಅಂತ ನಿನ್ನೆ ನೋಡಿದೆ. ನೋಡಿದ್ರೆ ಟಾಟಾ ಸ್ಟೀಲ್ ನೂರ ಎಂಬತ್ತೆರಡು ರೂಪಾಯಿನಲ್ಲಿ ಇದೆ. ಇದರಲ್ಲಿ ಏನು ಹಿಂದೆ ಈಗ ಒನ್ ಏಯ್ಟಿ ಟೂಗೆ ಹೋಗೋಕೆ ಅಂತ ಅನ್ನೋದು ನನಗೆ ಅರ್ಥ ಆಗಿಲ್ಲ. ನನಗೆ ಇಷ್ಟ ಆದಂಥ ಕಂಪನಿನೇ ಫಾರ್ಟಿ ಸೆವೆನ್ ಟೈಮ್ಸ್ ಅರ್ನಿಂಗ್ಸು ಒಂದು ಕಮಾಡಿಟಿ ಕಂಪನಿಗೆ ಇಂಡಿಯಾದಲ್ಲಿ ಮಾತ್ರನೇ ಕೊಡೋದಕ್ಕಾಗತ್ತೆ. ಸರಿಯಪ್ಪ ಅಂತ ಜೆ ಎಸ್ ಡಬ್ಲ್ಯೂಗೆ ಹೋಗಿ ನೋಡಿದ್ರೆ ಅದು ಫಾರ್ಟಿ ಸೆವೆನ್ ಟೈಮ್ಸ್ ಅರ್ನಿಂಗ್ಸು. ಇದರಿಂದ ಈ ಸ್ಟೀಲ್ ಕಂಪನಿ ಪಕ್ಕಾನೇ ಹೋಗದೆ ಇರೋದು ನಿಮಗೂ ನನಗೂ ಒಳ್ಳೆಯದು. ಟ್ರಂಪ್ ಏನು ಹೇಳ್ತಾರೆ, ಸುಪ್ರೀಂ ಕೋರ್ಟು ಟ್ಯಾರಿಫ್ ಹಾಕಿದ್ರೂ ನಾವು ಬೇರೆ ಟ್ಯಾರಿಫ್ ಹಾಕ್ತೀವಿ, ಅಂದರೆ ಬೇರೆ ಇನ್ನೊಂದೆರಡು ಸೆಕ್ಷನಿಂದ ಹಾಕ್ತೀವಿ, ನೀನು ಕೋರ್ಟು ಕೇಸು ಅಂತ ನಡೆಸು ಅಂತ ಹೇಳ್ತಾ ಇದ್ದಾರೆ. ಇವತ್ತು ಯಾಕೆ ಮಾರ್ಕೆಟ್ ಮೇಲಿದೆ ಅಂತ ನೀವು ಫೀಲ್ ಮಾಡಿದ್ರೆ, ಒಂದು ಮೂರು ದಿನದಿಂದ ಮಾರ್ಕೆಟು ಕೆಳಗಡೆ ಬಿದ್ದು ಟೆನ್ಷನಲ್ಲಿ ಇದೆ. ಎರಡನೇದು ಅಮೇರಿಕನ್ ಶಟ್ಡೌನು ಮುಗಿಯೋ ಥರ ಇದೆ. ಇದೆರಡೂ ಕಾರಣದಿಂದಾನು ಮಾರ್ಕೆಟು ಮೇಲೆ ಏರಿ ಹಾಗೆ ಮಲಗ್ಬಿಟ್ಟಿದೆ.
ಈವ್ನಿಂಗೇ ಇಳಿಸ್ತಾರಾ ಇಲ್ಲ ನಾಳೆ ಇಳಿಸ್ತಾರಾ ಅನ್ನೋದನ್ನು ಕಾದಿದ್ದು ನೋಡೋಣ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಸಂಬಂಧಿಕರಿಗೂ ಸ್ನೇಹಿತರಿಗೂ ಕಳಿಸಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.